ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ವಿಷಯಕ್ಕೆ ಬಂದರೆ, Indian Space Research organization ISROದಲ್ಲಿ ವೇಕೆನ್ಸೀಸ್ ಕಾಲ್ ಮಾಡಿದ್ದಾರೆ. ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಮತ್ತು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಷಯ ಸ್ಟಾರ್ಟ್ ಮಾಡೋಣ ಅಂತೆ. Indian Space Research organization ISROದಲ್ಲಿ, ಬ್ಯಾಂಗ್ಳೂರಲ್ಲಿರೋ ಇಸ್ರೋ ISROದಲ್ಲಿ ವೇಕೆನ್ಸೀಸ್ ಕಾಲ್ ಆಗಿದೆ. ಇನ್ನೂರ ಇಪ್ಪತ್ನಾಲ್ಕು ಪೋಸ್ಟ್ ಕಾಲ್ ಮಾಡಿದ್ದಾರೆ. ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ scientist R engineer S C ಆ ಡೆಸಿಗ್ನೇಷನ್ ಇರೋರಿಗೆ ಫಸ್ಟ್ ಮೊದಲನೇದಾಗಿ ಮೆಕಟ್ರಾನಿಕ್ಸ್, ಇದಕ್ಕೆ ಎರಡು ಪೋಸ್ಟ್ ಕಾಲ್ ಮಾಡಿದ್ದಾರೆ. ಇದಕ್ಕೆ ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು, ಅನ್ರಿಸರ್ವ್ಡ್ ಇದೆ. ಇದಕ್ಕೆ ಕ್ವಾಲಿಫಿಕೇಷನ್ ಬಂದು M E or M Tech ಓದಿರಬೇಕು. ಎರಡನೇದಾಗಿ ಮೆಟೀರಿಯಲ್ ಸೈನ್ಸ್, ಇದಕ್ಕೆ ಒನ್ ಪೋಸ್ಟ್ ಕಾಲ್ ಮಾಡಿದ್ದಾರೆ, ಅನ್ರಿಸರ್ವ್ಡ್ ಇದೆ ಇದನ್ನು. ಇದಕ್ಕೆ ಕ್ವಾಲಿಫಿಕೇಷನ್ ಬಂದು M E or M S C ಓದಿರಬೇಕು. ಸ್ನೇಹಿತರೆ, ಮೂರನೇ ಪೋಸ್ಟ್ ಬಂದು ಮ್ಯಾಥಮೆಟಿಕ್ಸ್, ಇದಕ್ಕೆ ಒನ್ ಪೋಸ್ಟ್ ಕಾಲ್ ಮಾಡಿದ್ದಾರೆ, ಅನ್ರಿಸರ್ವ್ಡ್ ಇದೆ ಇದನ್ನು. ಕ್ವಾಲಿಫಿಕೇಷನ್ ಬಂದು M S C or equal equivalent post graduate degree in mathematics or applied mathematics, ಈ ಕ್ವಾಲಿಫಿಕೇಷನ್ ಓದಿರಬೇಕು. ನಾಲ್ಕನೇದಾಗಿ ಫಿಸಿಕ್ಸ್, ಇದಕ್ಕೂ ಒನ್ ಪೋಸ್ಟ್ ಕಾಲ್ ಮಾಡಿದ್ದಾರೆ, ಅನ್ರಿಸರ್ವ್ಡ್ ಇದೆ ಇದು. ಇದು ಕ್ವಾಲಿಫಿಕೇಷನ್ ಬಂದು M S C or equivalent post graduate degree in physics or applied physics. ಮತ್ತು ಸ್ನೇಹಿತರೆ, ಟೆಕ್ನಿಷಿಯನ್ ಬಿ ಅಂದರೆ ಇದಕ್ಕೆ ಪೋಸ್ಟ್ ಕೋಡ್ ಬಂದು ಜೀರೋ ಜೀರೋ ಫೈವ್ ಇದೆ. ಇದರಲ್ಲಿ electronic mechanics, technical power, electrician system, mechanic consumers electronics appliances, mechanic industrial electronics ಇಷ್ಟು ವೇಕೆನ್ಸೀಸ್ ಇದೆ. ಇದರಲ್ಲಿ ಅರವತ್ತ್ಮೂರು ಪೋಸ್ಟ್ ಕಾಲ್ ಮಾಡಿದ್ದಾರೆ. ಎಲ್ಲ ಥರ ಕ್ಯಾಟಗರಿಯವರಿಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ಕ್ವಾಲಿಫಿಕೇಷನ್ ಬಂದು ಎಸ್ ಎಸ್ ಎಲ್ ಸಿ ಮತ್ತು I T I complete ಆಗಿರಬೇಕು. ಇಲ್ಲಿ ನೋಡ್ಬೋದು ನೀವು, ಫೀಲ್ಡಲ್ಲಿ ಕಂಟಿನ್ಯೂ ಮಾ ಮುಗಿಸಿರ್ಬೇಕು ಅಂತ ಕೊಟ್ಟಿದ್ದಾರೆ. ಮತ್ತು ಸ್ನೇಹಿತರೆ, zero zero six post code electrical ಹದಿಮೂರು ಪೋಸ್ಟ್ ಕಾಲ್ ಮಾಡಿದ್ದಾರೆ. ಇದನ್ನು ಇದಕ್ಕೂ ಅಷ್ಟೇ ಎಲ್ಲ ಥರ ಕ್ಯಾಟಗರಿಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಕ್ವಾಲಿಫಿಕೇಷನ್ ಬಂದು ಎಸ್ ಎಲ್ ಸಿ ಮುಗಿಸಿರಬೇಕು ಮತ್ತು I T I electrical or electro electrician trade from N C V T qualification ಆಗಿರಬೇಕು. ಮತ್ತು ಫೋಟೋಗ್ರಫಿ ಆರ್ ಡಿಜಿಟಲ್ ಫೋಟೋಗ್ರಫಿ ಐದು ಪೋಸ್ಟ್ ಕಾಲ್ ಮಾಡಿದ್ದಾರೆ. ಕ್ವಾಲಿಫಿಕೇಷನ್ ಬಂದ್ಬಿಟ್ಟು S L C I T I ಮಾಡಿರಬೇಕು. ಫಿಟ್ಟರ್ ಹದಿನೇಳು ಪೋಸ್ಟ್ ಕಾಲ್ ಮಾಡಿದ್ದಾರೆ. ಕ್ವಾಲಿಫಿಕೇಷನ್ ಬಂದು ಎಸ್ ಎಸ್ ಎಲ್ ಸಿ ಮತ್ತು I T I completion ಆಗಿರಬೇಕು. ಮತ್ತು ಪ್ಲಂಬರು ಅಷ್ಟೇ ಮೂರು ಪೋಸ್ಟ್ ಕಾಲ್ ಮಾಡಿದ್ದಾರೆ. ಎಸ್ ಎಸ್ ಎಲ್ ಸಿ ಮತ್ತು I T I completion ಆಗಿರಬೇಕು ಪ್ಲಂಬರ್ ಟ್ರೇಡಲ್ಲಿ. ಮತ್ತು ಸ್ನೇಹಿತರೆ, ರೆಫ್ರಿಜರೇಷನ್ ಆ್ಯಂಡ್ ಏರ್ ಕಂಡೀಷನಿಂಗ್ ಇದಕ್ಕೆ ಹನ್ನೊಂದು ಪೋಸ್ಟ್ ಕಾಲ್ ಮಾಡಿದ್ದಾರೆ. ಎಸ್ ಎಸ್ ಎಲ್ ಸಿ ಮತ್ತು I T I completion ಆಗಿರಬೇಕು. ಟರ್ನರ್, ಇದಕ್ಕೆ ಎಷ್ಟು ಎರಡು ಪೋಸ್ಟ್ ಕಾಲ್ ಮಾಡಿದ್ದಾರೆ. ಎಸ್ ಎಲ್ ಸಿ ಮತ್ತು I T I completion ಆಗಿರಬೇಕು. ಕಾರ್ಪೆಂಟ್ರಿಗೂ ಅಷ್ಟೇ ಮೂರು ಪೋಸ್ಟ್ ಕಾಲ್ ಮಾಡಿದ್ದಾರೆ. S S L C plus I T I completion ಆಗಿರಬೇಕು. ಮೋಟಾರ್ ವೆಹಿಕಲ್ ಮೆಕ್ಯಾನಿಕ್ ಅಂತ ಎರಡು ಪೋಸ್ಟ್ ಕಾಲ್ ಆಗಿದೆ. ಎಸ್ ಎಲ್ ಸಿ ಮತ್ತು I T ಐನಲ್ಲಿ motor vehicle mechanic trade from N C V T. Machinist ಅಂತ ಒಂದು ಪೋಸ್ಟ್ ಇದೆ. ಇದಕ್ಕೆ ಐದು ಪೋಸ್ಟ್ ಕಾಲ್ ಮಾಡಿದ್ದಾರೆ. ಇದಕ್ಕೆ ಎಸ್ ಎಲ್ ಸಿ ಮತ್ತು I T I completion ಆಗಿರಬೇಕು. ವೆಲ್ಡರ್ ಇದೆ, ಅದಕ್ಕೂ ಅಷ್ಟೇ ಎರಡು ಪೋಸ್ಟ್ ಕಾಲ್ ಮಾಡಿದ್ದಾರೆ. ಎಸ್ ಎಲ್ ಸಿ ಮತ್ತು I T I completion ಆಗಿರಬೇಕು. ಡ್ರಗ್ಸ್ಟ್ ಮ್ಯಾನ್ ಅಂತ ಮೆಕ್ಯಾನಿಕಲಲ್ಲಿ ಕಾಲ್ ಮಾಡಿದ್ದಾರೆ. ಇದಕ್ಕೆ ಹನ್ನೊಂದು ಪೋಸ್ಟ್ ಕಾಲ್ ಆಗಿದೆ. ಇದಕ್ಕೆ ಎಸ್ ಎಲ್ ಸಿ ಮತ್ತು I T I completion ಆಗಿರಬೇಕು. ಡ್ರಗಸ್ಟ್ ಮ್ಯಾನ್ ಸಿವಿಲ್ ಅಂತ ಇದೆ. ಇದಕ್ಕೆ ಐದು ಪೋಸ್ಟ್ ಕಾಲ್ ಕಾಲ್ ಆಗಿದೆ. ಎಸ್ ಎಲ್ ಸಿ ಮತ್ತು I T I completion ಆಗಿರಬೇಕು. ಟೆಕ್ನಿಕಲ್ ಅಸಿಸ್ಟೆಂಟ್ ಎಲೆಕ್ಟ್ರಾನಿಕ್ಸ್ ಡಿಪಾರ್ಟ್ಮೆಂಟಲ್ಲಿ ಇಪ್ಪತ್ತೆಂಟು ಪೋಸ್ಟ್ ಖಾಲಿ ಆಗಿದೆ. ಕ್ವಾಲಿಫಿಕೇಷನ್ ಬಂದು first class diploma in electronics engineering from a recognised state board. ಮತ್ತು ಕಂಪ್ಯೂಟರ್ ಸೈನ್ಸ್, ಇದಕ್ಕೆ ಆರು ಪೋಸ್ಟ್ ಕಾಲ್ ಆಗಿದೆ. First class diploma in computer science engineering from a recognised state board. ಮತ್ತು ಸ್ನೇಹಿತರೆ, ಎಲೆಕ್ಟ್ರಿಕಲ್ ಐದು ಪೋಸ್ಟ್ ಕಾಲ್ ಆಗಿದೆ. First class diploma in electrical engineering from a recognised state board. ಮತ್ತು ಸಿವಿಲ್ ಇದೆ, ಇದಕ್ಕೆ ನಾಲ್ಕು ಪೋಸ್ಟ್ ಕಾಲ್ ಆಗಿದೆ. First class diploma in civil engineering from a recognised state board. ಮೆಕ್ಯಾನಿಕಲ್ನಲ್ಲೂ ಕಾಲ್ ಮಾಡಿದ್ದಾರೆ, ಹನ್ನೆರಡು ಪೋಸ್ಟ್ ಇದೆ. ಇದರಲ್ಲೂ ಅಷ್ಟೇ diploma in mechanical engineering from a recognised state board. Next ಸ್ನೇಹಿತರೆ, ಸೈಂಟಿಫಿಕ್ ಅಸಿಸ್ಟೆಂಟ್ ಕೆಮಿಸ್ಟ್ರಿ ಎರಡು ಪೋಸ್ಟ್ ಇದೆ. ಇದಕ್ಕೆ ಕ್ವಾಲಿಫಿಕೇಷನ್ ಬಂದು first class graduate in B S C chemistry from a recognised university institution. Physics first, ಇದಕ್ಕೆ ಎರಡು ಪೋಸ್ಟ್ ಕಾಲ್ ಆಗಿದೆ. First class graduate in B S C physics, ಇದಕ್ಕೆ ಬಿ ಎಸ್ ಸಿ ಕಂಪ್ಲೀಟ್ ಆಗಿರಬೇಕು. ಮತ್ತು ಅನಿಮೇಷನ್ ಆ್ಯಂಡ್ ಮಲ್ಟಿಮೀಡಿಯಾ, ಇದಕ್ಕೆ ಒನ್ ಪೋಸ್ಟ್ ಕಾಲ್ ಮಾಡಿದ್ದಾರೆ. ಇದರಲ್ಲಿ B S C ani animation mul and multimedia from a recognised university or institution. ಮತ್ತು ಮ್ಯಾಥಮೆಟಿಕ್ಸ್ ಇದೆ, ಒಂದು ಪೋಸ್ಟ್ ಕಾಲ್ ಮಾಡಿದ್ದಾರೆ. ಇದಕ್ಕೆ B S C mathematics completion ಆಗಿರಬೇಕು. ಮತ್ತು ಲೈಬ್ರೇರಿಯನ್ ಪೋಸ್ಟ್ ಇದೆ. Librarian assistant graduate plus first class master degree in librarian library science or library and information science or equivalent to from recognised university. ಮತ್ತು ಕುಕ್ಕು ಕಾಲ್ ಮಾಡಿದ್ದಾರೆ. ನಾಲ್ಕು ಪೋಸ್ಟ್ ಇದೆ ಕುಕ್ಕಿಗೆ. S S L C pass ಆಗಿರಬೇಕು. ಫೈರ್ ಮ್ಯಾನ್ ಎ, ಇದಕ್ಕೆ ಮೂರು ಪೋಸ್ಟ್ ಕಾಲ್ ಮಾಡಿದ್ದಾರೆ. ಎಸ್ ಎಲ್ ಸಿ ಕಂಪ್ಲೀಷನ್ ಆಗಿರಬೇಕು. ಮತ್ತು ವೆಹಿಕಲ್ ಡ್ರೈವಿಂಗ್ ಎ ಆರು ಪೋಸ್ಟ್ ಕಾಲ್ ಮಾಡಿದ್ದಾರೆ. ಎಸ್ ಎಲ್ ಸಿ ಪಾಸ್ ಆಗಿರಬೇಕು. ಮತ್ತು ಮುನ್ ಕಂಡೀಷನ್ಸ್ ಇದೆ, ನಾನು ಸ್ವಲ್ಪ ಮುಂದೆ ಹೇಳ್ತಾ ಹೋಗ್ತೀನಿ. ಹೆವಿ ವೆಹಿಕಲ್ ಡ್ರೈವಿಂಗ್ ಎ, ಇದಕ್ಕೆ ಎರಡು ಪೋಸ್ಟ್ ಕಾಲ್ ಮಾಡಿದ್ದಾರೆ. ಎಸ್ ಎಲ್ ಸಿ ಪಾಸ್ ಆಗಿರಬೇಕು. ಎಕ್ಸ್ಪೀರಿಯನ್ಸ್ ಇಟ್ಟು ಕೇಳಿದ್ದಾರೆ, ನಾನು ಮುಂದೆ ತಿಳಿಸ್ಕೊಡ್ತೀನಿ. ಏಜ್ ರಿಲ್ಯಾಕ್ಸೇಷನ್ನು ಮತ್ತು ಸ್ಯಾಲ್ರಿ ಬಗ್ಗೆ ಹೇಳ್ತೀನಿ ಈಗ. Assistant or engineer S C post ಅವರಿಗೆ ಪೋಸ್ಟ್ ಕೋಡ್ ಬಂದ್ಬಿಟ್ಟು one two ಮಿನಿಮಮ್ ಹದಿನೆಂಟು, ಮ್ಯಾಕ್ಸಿಮಮ್ ಮೂವತ್ತು ಏಜ್ ಆಗಿರಬೇಕು. ಮತ್ತು ಸ್ಯಾಲ್ರಿ ಬಂದ್ಬಿಟ್ಟು fifty six fifty six thousand hundred ರುಪೀಸಿಂದ per month ಇರುತ್ತೆ ಸ್ಯಾಲ್ರಿ. ಐವತ್ತಾರು ಸಾವಿರದ ನೂರು ರೂಪಾಯಿ ಪರ್ ಮಂತ್ ಇರುತ್ತೆ ಸ್ಯಾಲ್ರಿ. ಮತ್ತು ಅಡಿಷ್ನಲ್ ಅಲವೆನ್ಸಲ್ಲಿ ಸಿಗುತ್ತೆ. ತ್ರೀ ಫೋರ್ವರೆಗೂ ಸೇಮ್ ಇರುತ್ತೆ. ಬಟ್ ಏಜ್ ಬಂದು ಅವರಿಗೆ ಕಮ್ಮಿ ಇದೆ. ಅದನ್ನ ಮಿನಿಮಮ್ ಹದಿನೆಂಟು ಆಗಿರಬೇಕು, ಮ್ಯಾಕ್ಸಿಮಮ್ ಇಪ್ಪತ್ತೆಂಟು ಆಗಿರುತ್ತದೆ. ಇಪ್ಪತ್ತೆಂಟು ಕೊಟ್ಟಿದ್ದಾರೆ. ಟೆಕ್ನಿಕಲ್ ಅಸಿಸ್ಟೆಂಟ್ ಪೋಸ್ಟ್ ಕೋಡ್ ಬಂದು eighteen, nineteen, twenty, twenty one, twenty two ಮತ್ತು twenty three, twenty four, twenty five, twenty six. Scientific assistant ಎರಡಕ್ಕೂ ಸೇರಿಸಿ ಏಜ್ ಲಿಮಿಟ್ ಬಂದ್ಬಿಟ್ಟು ಮಿನಿಮಮ್ ಹದಿನೆಂಟು, ಮ್ಯಾಕ್ಸಿಮಮ್ ತರ್ಟಿ ಫೈವ್ ಇದೆ. ಮತ್ತು ಅವರಿಗೆ ಸ್ಯಾಲ್ರಿ ಬಂದ್ಬಿಟ್ಟು ನಲ್ವತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಪ್ಲಸ್ ಅಲವೆನ್ಸಸ್ ಎಲ್ಲ ಸಿಗುತ್ತೆ. ಮತ್ತು ಸ್ನೇಹಿತರೆ, ಟೆಕ್ನಿಷಿಯನ್ ಬಿ ಮತ್ತು ದರ್ಗಾಸ್ಮ್ಯಾನ್ ಬಿ ಪೋಸ್ಟ್ ಕೋಡ್ ಬಂದ್ಬಿಟ್ಟು five, six, seven, eight, nine, ten, eleven, twelve, thirteen, fourteen, fifteen, sixteen, seventeen. ಇವರಿಗೆ ಏಜ್ ಲಿಮಿಟ್ ಬಂದ್ಬಿಟ್ಟು ಏಯ್ಟೀನ್ ಟು ತರ್ಟಿ ಫೈವ್ ಇದೆ. ಮತ್ತು ಸ್ಯಾಲ್ರಿ ಬಂದ್ಬಿಟ್ಟು twenty one thousand seven hundred rupees plus allowances. ಅದೇ ಸ್ನೇಹಿತರೆ, ಫೈರ್ ಮ್ಯಾನ್ ಎ, ಕುಕ್ ಮತ್ತು heavy vehicle driving, light vehicle driving ಇವರಿಗೆ ಪೋಸ್ಟ್ ಕೋಡ್ ಬಂದ್ಬಿಟ್ಟು twenty nine, twenty eight, thirty, thirty one. ಅವ್ರಿಗೆ ಏಜ್ ಲಿಮಿಟ್ ಬಂದು ಫೈರ್ ಮ್ಯಾನ್ ಎ ಅವ್ರಿಗೆ ಏಯ್ಟೀನ್ ಟು ಟ್ವೆಂಟಿ ಫೈವ್ ಇದೆ ಏಜ್ ಲಿಮಿಟು. ಕುಕ್ಕು ಮತ್ತು ಡ್ರೈವಿಂಗ್ನವ್ರಿಗೆ ಏಯ್ಟೀನ್ ಟು ತರ್ಟಿ ಫೈವ್ ಇದೆ ಏಜ್ ಲಿಮಿಟು. ಇದಕ್ಕೆ ಸ್ಯಾಲ್ರಿ ಬಂದುಬಿಟ್ಟು ಇವ್ರುಗಳಿಗೆ nineteen thousand nine hundred plus allowances ಇರುತ್ತೆ. ಮತ್ತು ಲೈಬ್ರೇರಿಯನ್ ಅಸಿಸ್ಟೆಂಟ್ ಇವರಿಗೆ ಪೋಸ್ಟ್ ಕೋಡ್ ಬಂದ್ಬಿಟ್ಟು ಟ್ವೆಂಟಿ ಸೆವೆನ್ನು, ಏಜ್ ಲಿಮಿಟ್ ಬಂದ್ಬಿಟ್ಟು ಏಯ್ಟೀನ್ ಟು ತರ್ಟಿ ಫೈವ್ ಇರುತ್ತೆ. ಮತ್ತು ಸ್ಯಾಲ್ರಿ ಬಂದು forty four thousand nine hundred plus allowances ಇರುತ್ತೆ. ಏಜ್ ರಿಲ್ಯಾಕ್ಸೇಷನ್ಸು ಇರುತ್ತೆ. ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ಕೊಟ್ಟಿದ್ದಾರೆ ಮತ್ತು ಒ ಬಿ ಸಿ ಅವರಿಗೆ ಮೂರು ವರ್ಷ ಕೊಟ್ಟಿದ್ದಾರೆ. ಮತ್ತು ಸ್ನೇಹಿತರೆ, how to apply, ಇದನ್ನು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕು ನೀವು. ಇಸ್ರೋ ಗೌರ್ಮೆಂಟ್ ಡಾಟ್ ಇನ್ ಮತ್ತು U R S C government dot in ಮತ್ತು I S T R S C dot government dot in ಈ ವೆಬ್ಸೈಟ್ಗಳಲ್ಲಿ ಅಪ್ಲೈ ಮಾಡ್ಕೊಬೋದು ನೀವು. ಇದು ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಬಂದು tenth February twenty four, application last date ಬಂದು ಫಸ್ಟ್ ಮಾರ್ಚ್ ಟ್ವೆಂಟಿ ಫೋರ್ ಇದೆ. ನೋಟಿಫಿಕೇಷನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಬೋದು. ಇವೆಲ್ಲ ಸ್ವಲ್ಪ ಕಂಡೀಷನ್ಸ್ನ ನೀಟಾಗಿ ಓದ್ಕೊಂಡು ನೀವು ಅಪ್ಲೈ ಮಾಡಿ ಎಕ್ಸಾಮ್ನ. ಸ್ನೇಹಿತರೆ, ಎಕ್ಸಾಮ್ ಫೀಸ್ ಬಗ್ಗೆ ನೋಡೋಣಂತೆ. ಇದಕ್ಕೆ total seven fifty rupees exam fees ಕಟ್ಕೊತಾರೆ. ಯಾವುದ್ಯಾವುದಕ್ಕೆ ಅಂದರೆ scientist or engineer, technic technical assistant, scientific assistant ಇವ್ರಿಗೆ seven fifty rupees exam fees ಇರುತ್ತೆ. ಅದನ್ನು ಪೇ ಮಾಡಿದ್ರೆ ನಿಮಗೆ two fifty rupees non refundable ಇರುತ್ತೆ. ಮಿಕ್ಕಿದ್ದು ಫೈವ್ ಹಂಡ್ರೆಡ್ ರುಪೀಸ್ ನಿಮಗೆ ಎಕ್ಸಾಮ್ ಬರೆದಾಗ, ಎಕ್ಸಾಮ್ ಬರೆದ್ಮೇಲೆ ನಿಮಗೆ ರಿಫಂಡ್ ಆಗುತ್ತೆ. ಅದು ಎಕ್ಸಾಮ್ ಬರೆದ್ರೆ ಮಾತ್ರ ರಿಫಂಡ್ ಆಗುತ್ತೆ, ಎಕ್ಸಾಮ್ ಬರಲ್ಲ ಅಂದರೆ ಆಗಲ್ಲ. ಮತ್ತು ನೆಕ್ಸ್ಟ್ ಟೆಕ್ನಿಷಿಯನ್ ಬಿ Draughtsman B, cook, fireman, light weight vehicle drive ಡ್ರೈವಿಂಗ್ನವ್ರಿಗೆ five hundred rupees exam fees ಇರುತ್ತೆ. ಹಂಡ್ರೆಡ್ ರುಪೀಸ್ ಎಕ್ಸಾಮ್ ಫೀಸ್ ಅವ್ರು ಇಟ್ಕೊತಾರೆ. ಮಿಕ್ಕಿದ ಫೋರ್ ಹಂಡ್ರೆಡ್ ರುಪೀಸ್ ನೀವು ಎಕ್ಸಾಮ್ ಬರೆದ್ರೆ ಅಂದರೆ ನಿಮಗೆ ರಿಫಂಡ್ ಮಾಡ್ತಾರೆ ಅವರು. ಈ ಥರ ಡ್ರೈವರ್ಗಳಿಗೆ ರಿಟನ್ ಎಕ್ಸಾಮ್ ಇರುತ್ತೆ. ಪಾರ್ಟ್ ಎ ಬಂದು ಫಿಫ್ಟಿ ಫಿಫ್ಟಿ ಕ್ವಶನ್ಸ್ ಇರುತ್ತೆ. ಪಾರ್ಟ್ ಬಿ ಬಂದು ಫಿಫ್ಟೀನ್ ಕ್ವಶನ್ಸ್ ಇರುತ್ತೆ. ಮತ್ತು ಪಾರ್ಟ್ ಸಿ ಬಂದು ಫಿಫ್ಟೀನ್ ಕ್ವಶನ್ಸ್ ಇರುತ್ತೆ. ಪಾರ್ಟ್ ಡಿ ಬಂದು ಟ್ವೆಂಟಿ ಕ್ವಶನ್ಸ್ ಇರುತ್ತೆ. ಮತ್ತು ಸ್ಕಿಲ್ ಟೆಸ್ಟ್ ಇರುತ್ತೆ ಇವರಿಗೆ, ಅದನ್ನು ನೋಡ್ಕೊಬೇಕು ನೀವು. ಒನ್ is to ten ರೇಷಿಯೋದಲ್ಲಿ skill skill test ಮಾಡ್ತಾರೆ. ಕುಕ್ಕಿಂಗ್ ಅವ್ರಿಗೆ ಸಿಕ್ಸ್ಟಿ ಮಾರ್ಕ್ಸ್ಗೆ one point five hours hours ಲೆಕ್ಕಾಚಾರಕ್ಕೆ ನಿಮಗೆ ಎಕ್ಸಾಮ್ ಇರುತ್ತೆ. ಓಕೆ ಸ್ನೇಹಿತರೆ, all the best for your exam. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. All the best, thank you.